ಒಟ್ಟು ಮೂವತ್ತೇಳು ಚೆಕ್ ಪೋಸ್ಟ್ಗಳನ್ನು ನಾವು ರೆಡಿ ಇಟ್ಟಿದ್ದೀವಿ. ಈ ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ ಕೂಡ ಮೂರು ಪಾಳಿಯಲ್ಲಿ ಅಧಿಕಾರಿಗಳು ನೇಮಕಗೊಂಡಿರ್ತಾರೆ ಮತ್ತು ಅವರೆಲ್ಲರೂ ಕೂಡ ಕೆಲಸವನ್ನು ಮಾಡ್ತಾರೆ. ಪೊಲೀಸು ಸಿಬ್ಬಂದಿಯನ್ನು ಕೂಡ ಅದರಲ್ಲಿ ಇರ್ತಾರೆ, ಇನ್ನುಳಿದಂಥ ಎಲ್ಲ ಅಧಿಕಾರಿಗಳು ಇರ್ತಾರೆ. ಅವರೆಲ್ಲರೂ ಕೂಡ ಎಸ್ ಒ ಪಿ ಪ್ರಕಾರ ಚೆಕ್ ಪೋಸ್ಟ್ಗಳಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತಾರೆ. ಅಲ್ಲಿಯೂ ಕೂಡ ನಾವು ಸಿ ಸಿ ಕ್ಯಾಮ್ರಾವನ್ನು ಫಿಕ್ಸ್ ಮಾಡ್ತಾ ಇದ್ದೀವಿ. ಹಾಗಾಗಿ ಪ್ರತಿಯೊಂದು ಕಾರ್ಯಚಟುವಟಿಕೆಗಳು ಕೂಡ ರೆಕಾರ್ಡ್ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಏನಿದೆ ಅದನ್ನು ನಾವು ಮಾಡೋಣ. ಪ್ರಕ್ರಿಯೆಗಳು ಪಾರದರ್ಶಕವಾಗಿ, ಮುಕ್ತವಾಗಿ ಮತ್ತು ನ್ಯಾಯಸಮ್ಮತವಾಗಿ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಚುನಾವಣಾ ಆಯೋಗದ ನಿರ್ದೇಶನದಂತೆ ಮತ್ತು ರಾಜ್ಯ ಚುನಾವಣಾ ಆಯೋಗದ ನಿರ್ದೇಶನದಂತೆ ನಮ್ಮ ಈ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಎಲ್ ಮುಕ್ತವಾಗಿ ಮತ್ತು ನ್ಯಾಯಸಮ್ಮತವಾಗಿ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಚುನಾವಣಾ ಆಯೋಗದ ನಿರ್ದೇಶನದಂತೆ ಮತ್ತು ರಾಜ್ಯ ಚುನಾವಣಾ ಆಯೋಗದ ನಿರ್ದೇಶನದಂತೆ ನಮ್ಮ ಈ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಎಲ್ಲ ಪ್ರಕ್ರಿಯೆಗಳು ಕೂಡ ಸುಗಮವಾಗಿ ಜರುಗಬೇಕೆಂಬತಕ್ಕಂಥ ದೃಷ್ಟಿಯಿಂದ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ತರಬೇತಿಯನ್ನು ನೀಡಿದ್ದೀವಿ, ಅಗತ್ಯ ಸಿಬ್ಬಂದಿಗಳನ್ನು ಕೂಡ ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಹಾಗಾಗಿ ನಾವು ಸನ್ನದ್ಧವಾಗಿದ್ದೀವಿ. ಹಾಗಾಗಿ ಈ ಒಂದು ಎಮ್ ಸಿ ಸಿ ಮಾದರಿ ನೀತಿ ಸಮಿತಿ ಅನ್ನೋದೇನಾಗಿದೆ ಈಗ ಆಲ್ರೆಡಿ ಜಾರಿಗೆ ಬಂದಿದೆ. ಈ ಜಾರಿಗೆ ಬಂದಿರೋದ್ರಿಂದ ಸಾರ್ವಜನಿಕರಿರ್ಬೋದು, ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಯಾರೇ ಇರ್ಬೋದು, ಎಲ್ಲರೂ ಕೂಡ ಮಾದರಿ ನೀತಿ ಸಮಿತಿಯನ್ನು ನಾವೆಲ್ಲರೂ ಕೂಡ ಪಾಲನೆಯನ್ನು ಮಾಡುವುದರ ಮೂಲಕ ಈ ಚುನಾವಣೆಯನ್ನು ನಾವು ಪಾರದರ್ಶಕವಾಗಿ, ಮುಕ್ತವಾಗಿ ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹದಿನೆಂಟು ಲಕ್ಷದ ಎಂಟು ಸಾವಿರದ ನಾಲ್ಕುನೂರ ಒಂಬತ್ತು ಜನ ಮತದಾರರಿದ್ದರು. ಈ ಬಾರಿ ನಮಗೆ ಮತದಾರರ ಸಂಖ್ಯೆ ಹತ್ತೊಂಬತ್ತು ಲಕ್ಷದ ಐವತ್ತಾರು ಹತ್ತೊಂಬತ್ತು ಲಕ್ಷದ ಐವತ್ತು ಸಾವಿರದ ಐದುನೂರ ಹದಿನಾರು ಜನ ಮತದಾರರಿದ್ದಾರೆ. ಚೇಂಜ್ ಎಷ್ಟಾಗಿದೆಯಪ್ಪ ಅಂದರೆ ಸೆವೆನ್ ಪಾಯಿಂಟ್ ಏಯ್ಟ್ ಸಿಕ್ಸ್ ಪರ್ಸೆಂಟ್ನಷ್ಟು ಮತದಾರರ ಸಂಖ್ಯೆ ಇನ್ಕ್ರೀಸ್ ಆಗಿದೆ, ಹೆಚ್ಚಿಗೆ ಆಗಿದೆ. ಇದು ಒಂದು. ಹಾಗೆಯೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಎಷ್ಟಿತ್ತು ಅಂದರೆ seventy six point zero six ಇತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ seventy six point six zero ಆಯಿತು. ಈಗ ನಾವು ಇದಕ್ಕಿಂತ ಹೆಚ್ಚಿಗೆ ಪರ್ಸೆಂಟೇಜು ವೋಟಿಂಗ್ ಆಗಬೇಕೆಂಬತಕ್ಕಂಥದ್ದು ನಮ್ಮ ಆಶಯ. ಹಾಗಾಗಿ ನಾವು ನಮ್ಮ ಸ್ವೀಪ್ ಮೂಲಕ ಇನ್ನೂ ಹೆಚ್ಚಿನ ಪರ್ಸೆಂಟೇಜ್ ಜನ ಬಂದುಬಿಟ್ಟು ಮತ ಮತಗಟ್ಟೆಗೆ ಬಂದು ವೋಟ್ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ಕ್ರಮಗಳನ್ನು ಪ್ರಕ್ರಿಯೆ ಅಂತಕ್ಕಂಥದ್ದು ಇದೆ. ಇದೆಲ್ಲದನ್ನು ಕೂಡ ಮಾಡ್ಕೊಳ್ಳಿಕ್ಕೆ ನಮ್ಮ ಎಲ್ಲ ಸಿಬ್ಬಂದಿಗಳನ್ನು ಕೂಡ ನಾವು ಮಾಡ್ಕೊಳ್ತಕ್ಕಂಥ ಕೆಲಸ ಈಗ ಆಲ್ರೆಡಿ ಆಗಿದೆ. ನಮ್ಮಲ್ಲಿ ಮತಗಟ್ಟೆಗಳು ಏನು ಎಂಟು ಅಸೆಂಬ್ಲಿ ಸೆಗ್ಮೆಂಟ್ಗಳು ಬರ್ತವೋ ಲೋಕಸಭಾ ಕ್ಷೇತ್ರದ ಒಳಗಡೆ, ಈ ಎಲ್ಲ ಕ್ಷೇ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂಗೆ ಎರಡು ಸಾವಿರದ ಮೂರುನೂರ ಇಪ್ಪತ್ತಾರು ಮತಗ ಮತಗಟ್ಟೆಗಳು ಇದೆ. ಹಾಗಾಗಿ ಈ ಎಲ್ಲ ಮತಗಟ್ಟೆಗಳಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಅಂತ ಏನು ಕರಿತೀವಿ, ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟಿ ಕೊಡೋಂಥದ್ದು ಏನಿದೆ ಅದೆಲ್ಲದನ್ನು ಕೂಡ ನಾವು ಮಾಡಿಕೊಂಡಿದ್ದೀವಿ. ಹಾಗೆಯೇ ನಲವತ್ತೆರಡು ವಲ್ನರಬಲ್ ಮತಗಟ್ಟೆಗಳನ್ನು ಗುರುತಿಸ್ಕೊಂಡಿದ್ದೀವಿ. ಹಾಗೆಯೇ ಕ್ರಿಟಿಕ್ಯಾಲಿಟಿ ಇರ್ತಕ್ಕಂಥ ಪೋಲಿಂಗ್ ಸ್ಟೇಷನ್ಸನ್ನು ಮುನ್ನೂರ ಎಂಬತ್ತೆರಡನ್ನು ಗುರುತಿಸ್ಕೊಂಡಿದ್ದೀವಿ. ನಾವೀಗಾಗಲೇ ನಲವತ್ತೆರಡು ಮತಗಟ್ಟೆಗಳಲ್ಲಿ ನಮ್ಮ ಸಿ ಒರವರು, ನಾನು ಮತ್ತು ನಮ್ಮ ಎಸ್ ಪಿ ಅವರು ಎಲ್ಲರೂ ಕೂಡ ಹೋಗಿ ಜನರ ಹತ್ರ ಇಂಟ್ರಾಕ್ಷನ್ ಮಾಡಿ ಅವರಿಗೆ ಧೈರ್ಯ ತುಂಬತಕ್ಕಂಥ ಒಂದು ಕೆಲಸವನ್ನು ಕೂಡ ನಾವು ಮಾಡಿದ್ದೀವಿ. ತಗೊಂಡಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು ಇವತ್ತು ನೈಟ್ ಕೆಲಸ ಮಾಡಲಿಕ್ಕೆ ಹೊರಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಅಂದರೆ ನಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಟ್ಟು ಎಂಟು ಲೋಕಸಭಾ ಕ್ಷೇ ನಮ್ಮ ಅಸೆಂಬ್ಲಿ ಸೆಗ್ಮೆಂಟ್ ಒಳಗಡೆ ಗೌರಿಬಿದನೂರಿನಲ್ಲಿ ನಾಲ್ಕು ಕಡೆ, ಬಾಗೇಪಲ್ಲಿಯಲ್ಲಿ ನಾಲ್ಕು ಕಡೆ, ಚಿಕ್ಕಬಳ್ಳಾಪುರದಲ್ಲಿ ಮೂರು, ಯಲಹಂಕದಲ್ಲಿ ಐದು, ಹೊಸಕೋಟೆಯಲ್ಲಿ ಏಳು ಸ್ಥಳಗಳಲ್ಲಿ, ದೇವನಹಳ್ಳಿಯಲ್ಲಿ ಆರು ಸ್ಥಳಗಳಲ್ಲಿ, ದೊಡ್ಡಬಳ್ಳಾಪುರದಲ್ಲಿ ನಾಲ್ಕು ಸ್ಥಳ, ನೆಲಮಂಗಲದಲ್ಲಿ ನಾಲ್ಕು ಸ್ಥಳ. ಇಷ್ಟು ಅಂದರೆ ನಾಲ್ಕು ನಾಲ್ಕು ಎಂಟು, ಎಂಟು ಆರು ಹದಿನಾಲ್ಕು, ಹದಿನಾಲ್ಕು ಏಳು ಇಪ್ಪತ್ತೊಂದು, ಇಪ್ಪತ್ತೊಂದು ಐದು ಇಪ್ಪತ್ತಾರು, ಇಪ್ಪತ್ತಾರು ಮೂರು ಇಪ್ಪತ್ತೊಂಬತ್ತು, ಇಪ್ಪತ್ತೊಂಬತ್ತು ನಾಲ್ಕು ಮೂವತ್ತ್ಮೂರು, ಮೂವತ್ತ್ಮೂರು ನಾಲ್ಕು ಮೂವತ್ತೇಳು, ಒಟ್ಟು ಮೂವತ್ತೇಳು ಚೆಕ್ ಪೋಸ್ಟ್ಗಳನ್ನು ನಾವು ರೆಡಿ ಇಟ್ಟಿದ್ದೀವಿ ಈ ಎಲ್ಲ ನೀತಿ ಸಮಿತಿಯನ್ನು ಇದು ಮಾಡಲಿಕ್ಕೆ. ಹಾಗಾಗಿ ಈ ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ ಕೂಡ ಮೂರು ಪಾಳಿಯಲ್ಲಿ ಅಧಿಕಾರಿಗಳು ನೇಮಕಗೊಂಡಿರ್ತಾರೆ ಮತ್ತು ಅವರೆಲ್ಲರೂ ಕೂಡ ಕೆಲಸವನ್ನು ಮಾಡ್ತಾರೆ. ಪೊಲೀಸು ಸಿಬ್ಬಂದಿಯನ್ನು ಕೂಡ ಅದರಲ್ಲಿ ಇರ್ತಾರೆ, ಇನ್ನುಳಿದಂಥ ಎಲ್ಲ ಅಧಿಕಾರಿಗಳು ಇರ್ತಾರೆ. ಅವರೆಲ್ಲರೂ ಕೂಡ ಎಸ್ ಒ ಪಿ ಪ್ರಕಾರ ಚೆಕ್ ಪೋಸ್ಟ್ಗಳಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತಾರೆ. ಅಲ್ಲಿಯೂ ಕೂಡ ನಾವು ಸಿ ಸಿ ಕ್ಯಾಮ್ರಾವನ್ನು ಫಿಕ್ಸ್ ಮಾಡ್ತಾ ಇದ್ದೀವಿ. ಹಾಗಾಗಿ ಪ್ರತಿಯೊಂದು ಕಾರ್ಯ ಚಟುವಟಿಕೆಗಳು ಕೂಡ ರೆಕಾರ್ಡ್ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಏನಿದೆ ಅದನ್ನು ನಾವು ಮಾಡ್ತೀವಿ.